ನಮಗೆ ಬಂದ ನಮಗೆ ಇನ್ಫಾರ್ಮೇಶನ್ ಬಂದ ಪ್ರಕಾರ ನಿನ್ನೆ ಐದು ಜನ ಸಾಣಾಪುರ್ ಕೆರೆ ಹತ್ರ ಹೋದಾಗ ಅವ್ರಿಗೆ ಫಿಸಿಕಲಿ ಅದರಲ್ಲಿ ಮೂರು ಜನ ಮೆನ್ನು, ಎರಡು ಜನ ಹೆಣ್ಮಕ್ಳು.
ಹಾಂ ಸರ್. ಯಾವ ದೇಶದವ್ರು ಸರ್?
ಅದರಲ್ಲಿ ಒಬ್ಬರು ಯು ಎಸ್ ದೇಶದ ಪ್ರಜೆ ಇದ್ದಾರೆ, ಇನ್ನೊಬ್ಬರು ಇಸ್ರೇಲಿ ಹೋದಾರೆ.
ಹಾಂ ಸರ್.
ಅದೆಲ್ಲ ಡಾಕ್ಯುಮೆಂಟ್ಸ್ ವೆರಿಫೈ ಮಾಡ್ತಾ ಇದೀವಿ ನಾವು.
ಹ್ಞೂ.
ಸೊ ಅವ್ರಿಗೆ ಅಲ್ಲಿ ಫಿಸಿಕಲಿ ಮತ್ತು ಹೆಣ್ಮಕ್ಳು ಸೆಕ್ಷುಲಿ ಅಸಾಲ್ಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ನಾವು ಮೆಡಿಕಲ್ ಮಾಡಿಸ್ತಾ ಇದ್ವಿ. ಪ್ರಥಮ ವರ್ಗಾವಣೆ ಎಫ್ ಐ ಆರ್ ತೊಗೊಂಡು ಮುಂದಿನ ತನಿಖೆ ಮಾಡ್ತೀವಿ.
ಅಟ್ಯಾಕ್ ಮಾಡಿದವ್ರು ಯಾರು ಸರ್?
ಅದು ಇನ್ನೂ ಗೊತ್ತಾಗಿಲ್ಲ ಯಾರು ಮಾಡಿದ್ದಾರೆ ಅಂತ ಹೇಳಿ.
ಹಾಂ
ಸೊ ಅದ್ರ ಬಗ್ಗೆ ನಾವು ತನಿಖಾ ತಂಡ ಎರಡು ಟೀಮ್ಗಳು ಆಲ್ರೆಡಿ ಬಿಟ್ಟಿದ್ದೀವಿ.
ಹಾಂ
ಸೊ ಮುಂದಿನ ತನಿಖೆ ಮುಂದೆ ನಡೀತಾ ಇದೆ.
ಹಾಂ ಸರ್.
ಎಫ್ ಐ ಆರ್ ತೊಗೊಂಡು ಮುಂದಿನ ತನಿಖೆ ಮಾಡ್ತೀವಿ.
ಅಲ್ಲ, ಎಲ್ಲಿ ಆಯಿತು, ಎಷ್ಟು ಗಂಟೆಗೆ ಆಯ್ತು ಸರ್ ಅದು ಘಟನೆ?
ಸುಮಾರು ರಾತ್ರಿ ಹನ್ನೊಂದರಿಂದ ಹನ್ನೊಂದುವರೆ ಗಂಟೆಗಾಗಿದೆ.
ಹಾಂ ಸರ್. ಹಾಂ ಸರ್.
ಸೊ ಆದ ತಕ್ಷಣ ನಮ್ಮ ಅಧಿಕಾರಿಗಳು ಇಮಿಡಿಯೇಟ್ ಆಗಿ ಹೋಗಿದ್ದಾರೆ ನಮ್ಗೆ ಇನ್ಫಾರ್ಮೇಶನ್ ಬಂದ ತಕ್ಷಣ.
ಹಾಂ ಸರ್.
ಸೊ ಅವ್ರಿಗೆ ಕರ್ಕೊಂಬಂದು ಮೆಡಿಕಲ್ ಫಸ್ಟ್ ಏಡ್ ಮಾಡಿಸ್ಬಿಟ್ಟು ಇಲ್ಲೆಲ್ಲ ಮೆಡಿಕಲ್ ಟ್ರೀಟ್ಮೆಂಟ್ಸ್ ಎಲ್ಲ ನಡೀತಾ ಇದೆ ಅವ್ರದ್ದು.
ಹಾಂ ಸರ್. ಹಾಂ.
ಸೊ ಇಷ್ಟಾದ ತಕ್ಷಣ ನಾವು ಎಫ್ ಐ ಆರ್ ದಾಖಲೆ ಮಾಡಿಕೊಂಡು ಮುಂದಿನ ತನಿಖೆ ಮಾಡ್ತೀವಿ.
ಅಲ್ಲ, ವೈದ್ಯರು ಪ್ರಾಥಮಿಕ ಹಂತದಲ್ಲಿ ಹೇಳಿದ್ರೇನು ಸರ್ ಹಿಂಗೆಲ್ಲ ಸೆಕ್ಷುವಲ್ ಹರಾಸ್ಮೆಂಟ್ ಅಲ್ಲ?
ಅದ್ರ ಬಗ್ಗೆ ನಮಗಿನ್ನೂ ಗೊತ್ತಾಗಿಲ್ಲ ಏನು.
ಹಾಂ ಸರ್.
ಅದಕ್ಕೆ ಫೈನಲ್ ರಿಪೋರ್ಟ್ ಬಂದಮೇಲೆ ನಾವು ಹೇಳ್ತೀವಿ.
ಹಾಂ ಸರ್.
ಬಟ್ ಅವರು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ನಮ್ಗೆ ಫಿಸಿಕಲಿ ಮತ್ತು ಸೆಕ್ಷುವಲ್ ಅಸಾಲ್ಟ್ ಮಾಡಿ.
ಅಲ್ಲ, ಚಿಕಿತ್ಸೆಗೆ ಎಲ್ಲಿ ಖಾಸಗಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತಾರೆ ಸರ್?
ಅವ್ರು ಎಲ್ಲಿ ಹೇಳ್ತಾರೆ ಅಲ್ಲಿ ಕಳಿಸ್ತೀವಿ ನಾವು. ಈ ಸದ್ಯಕ್ಕೆ ನಾವು ಮೆಡಿಕಲ್ ಹಾಸ್ಪಿಟಲ್ ನಮ್ಗೆ ಚೆನ್ನಾಗಿದೆ, ಇಲ್ಲಿ ಬೇಸಿಕ್ ಟ್ರೀಟ್ಮೆಂಟ್ ಎಲ್ಲ ನಡೀತಾ ಇದೆ.
ಹಾಂ ಸರ್.
ಅವ್ರು ಎಲ್ಲಿ ಹೇಳ್ತಾರೆ ಅಲ್ಲಿ ಕಳಿಸ್ತೀವಿ.
Thank you sir.